Yuvavani.
ಇಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಯುವಕರಿಗೆ ಧನಾತ್ಮಕ ಪತ್ರಿಕೆಯ ಇಂದಿನ ಅವಶ್ಯಕತೆ ಈ ಕುರಿತು ಸಂಪದ ಸಾಲು ಈ ಕೌಟುಂಬಿಕ ಮಾಸಪತ್ರಿಕೆಯ ಸಂಪಾದಕರು ಹಾಗೂ ಯುವ ಪತ್ರಕರ್ತರಾದ ಶ್ರೀಯುತ ವೆಂಕಟೇಶ್ ಎಸ್. ಸಂಪ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಎಸ್.ಎಂ. ಸುಧಾಕರ್.
ಕೇಳುಗರೆ, ಇವತ್ತು ನಮ್ಮ ಜೊತೆ ಒಬ್ಬ ಯುವ ಪತ್ರಕಾರರು ಇದ್ದಾರೆ, ಯುವ ಸಂಪಾದಕರು ಇದ್ದಾರೆ. ಸಂಪದ ಸಾಲಿನ ಯುವ ಪತ್ರಕರ್ತರಾದ ಶ್ರೀ ವೆಂಕಟೇಶ್ ಎಸ್. ಸಂಪ ಇವರು ಈಗ ಏನು ನಾವು ಧನಾತ್ಮಕ ಪತ್ರಿಕೆಯ ಅವಶ್ಯಕತೆ ಬಗ್ಗೆ, ಇಂದಿನ ದಿನಗಳಲ್ಲಿ ಏನು ನಮ್ಮ ಯುವಕರಿಗೆ ಇದು ಬೇಕಾಗಿದೆ ಧನಾತ್ಮಕ. ಇತ್ತೀಚಿನ ಒಂದು ದಿನಗಳಲ್ಲಿ ಪ್ರತಿ ಒಂದು ತಾಲೂಕಾ, ಹಳ್ಳಿ, ಗ್ರಾಮಗಳಲ್ಲಿ, ಜಿಲ್ಲೆಯ ಮಟ್ಟದಲ್ಲಿ ಸುಮಾರು ಪತ್ರಿಕೆಗಳು ಕೇವಲ ಒಂದು ಧರ್ಮಕ್ಕೆ ಸಂಬಂಧಿಸಿದ ಹಾಗೆ, ಇಲ್ಲ ಒಂದು ಜಾತಿಗೆ ಸಂಬಂಧಿಸಿದ ಹಾಗೆ, ಅಲ್ಲಿ ಇಲ್ಲ ಒಂದು ಕ್ರಿಮಿನಲ್ಸ್ ಸಂಬಂಧಿಸಿದ ಹಾಗೆ, ಜೊತೆ ಬೇರೆ ಬೇರೆ ರೀತಿಯಿಂದ ಬೇರ್ಪಡಿಸುವಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಈ ಕೌಟುಂಬಿಕ ಪತ್ರಿಕೆಯನ್ನೇ ಹೊರತಂದಿದ್ದಾರೆ, ಸಂಪದ ಸಾಲು ಅಂತ ಹೇಳ್ಬಿಟ್ಟು. ಪ್ರಥಮವಾಗಿ ತಮಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ತೆ, ಕೇಳುಗರಿಗೂ ಕೂಡ ಪ್ರೀತಿಯ ನಮಸ್ಕಾರಗಳನ್ನು ನಾನು ಮಾಡ್ತಾ ಇದ್ದೇನೆ. ನಾನು ವೆಂಕಟೇಶ್ ಸಂಪ.
ಹೇಳಿ ಸಂಪ ಅವರೇ, ಸಂಪದ ಸಾಲು ಹುಟ್ಕೊಳ್ಳೋಕ್ಕೆ ಏನು ಕಾರಣ ಅಂತ?
ನನ್ನ ಊರು ಜೋಗ್ ಫಾಲ್ಸ್ ಹತ್ರ ಇರುವಂತಹ ಸಂಪ ಅನ್ನುವಂತಹ ಪುಟ್ಟ ಹಳ್ಳಿ. ಸಂಪ ಅನ್ನುವಂಥ ಊರಲ್ಲಿ ಶ್ರೀಧರ್ ಭಟ್ ಅನ್ನುವಂಥ ಅಪ್ಪ, ಸುಭದ್ರ ಅನ್ನೋರ ಅಮ್ಮ, ಅವರ ಐದನೇ ಮಗನಾಗಿ ನಾನು ಹುಟ್ಟಿದೆ. ಎಲ್ಲಿ ಬಡತನ ಇರುತ್ತೋ, ಎಲ್ಲಿ ಅತ್ಯಂತ ಹಿಂದುಳಿದ ಹಳ್ಳಿಗಳಾಗಿರ್ತವೋ ಅಲ್ಲಿ ಸಾಕಷ್ಟು ಸಮಸ್ಯೆಗಳು ಸಹಜವಾಗಿರ್ತವೆ. ನಮಗೆ ಬೇಕಾದ ಅವಕಾಶಗಳು ದೊಡ್ಡ ಮಟ್ಟಕ್ಕೆ ಇರೋದಿಲ್ಲ. ಅಲ್ಲೇ ಇರುವಂತಹ ಒಂದು 2-3 ಕಿಲೋಮೀಟ್ರು ದೂರ ನಡ್ಕೊಂಡು ಹೋಗಿ ಪ್ರಾಥಮಿಕ ಶಿಕ್ಷಣವನ್ನು ನಂದೋಡಿ ಎನ್ನುವಂತಹ ಊರಲ್ಲಿ ಮುಗಿಸಿದೆ. ಅಲ್ಲಿಂದ ಜೋಗ್ ಫಾಲ್ಸ್, ಮಾತಲ್ಲಿ ಭಾಳ ಗಟ್ಟಿ ಇದ್ರು ಅಪ್ಪಾಜಿ.
ಹ್ಮ್
ಯಾರಿಗೋ ಪರಿಚಯ ಮಾಡಿಕೊಂಡು ಅಲ್ಲಿ ಒಂದು KEB KPC ಅವರ ರೂಮುಗಳನ್ನು ವ್ಯವಸ್ಥೆ ಮಾಡಿ ನಮಗೆ ಅಲ್ಲಿ ಓದಲಿಕ್ಕೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಕೊಟ್ಟರು. ಅಲ್ಲಿ ಹೈಸ್ಕೂಲು ಮತ್ತು PUCಯನ್ನು ಅಲ್ಲಿ ಓದ್ತಾ ಇದ್ದೆ.
ಹ್ಮ್
ಆವಾಗಲೇ ಬಡತನದ ಕಾರಣಕ್ಕೋ ಅಥವಾ ಇನ್ನು ಈ ಥರ ಹಿಂದುಳಿದೀವಿ ಅನ್ನುವ ಕಾರಣಕ್ಕೋ ಏನೋ ನಮ್ಮನ್ನು ಒಂದು ರೀತಿಯಲ್ಲಿ ಅವಮಾನದ ದೃಷ್ಟಿಯಲ್ಲಿ ನೋಡುವಂತಹ ಪ್ರಕ್ರಿಯೆಗಳು ಅತ್ಯಂತ ಸಹಜವಾಗಿತ್ತು.
ಹ್ಮ್
ಆವಾಗಲೇ ನನಗೆ ಬರವಣಿಗೆಯ ಹುಚ್ಚತ್ತಿತ್ತು. 8ನೇ ತರಗತಿ ಹೈಸ್ಕೂಲಲ್ಲಿದ್ದಾಗಲೇ ಕೂಡ ತೋಚಿದ್ದು ಗೀಚಿದ್ದು ಬರಲಿಕ್ಕೆ ಶುರು ಮಾಡಿದೆ. ಬರವಣಿಗೆಗಳು ಹಾಗೆ ಶುರುವಾಯಿತು. ಬಹಳ ಮುಖ್ಯವಾಗಿ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡೋದು ಅಂದರೆ, ಆವಾಗಿದ್ದ ಬಡತನ ಕಾರಣಕ್ಕಾಗಿ ನಾನು ಜೊತೆಗೆ ಅರ್ನ್ ಆ್ಯಂಡ್ ಲರ್ನ್ ಸಿಸ್ಟಮನ್ನು ಅನಿವಾರ್ಯವಾಗಿ ಶುರು ಮಾಡಿದೆ. ಯಾವಾಗ ಒಬ್ಬ ಮನುಷ್ಯ ದುಡಿಮೆಗೆ ಇಳಿತಾನೋ, ಕೆಲಸಕ್ಕೆ ಇಳಿತಾನೋ, ಆತನ ಅನುಭವದ ವಿಸ್ತಾರತೆ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಮ್.
ನಾನು ಒಂದು ರಜವನ್ನು ಕೂಡ ವೇಸ್ಟ್ ಮಾಡ್ತಾ ಇರಲಿಲ್ಲ. ಪ್ರತಿ ರಜವನ್ನು ಕೂಡ ದೂರದ ಸಾಗರ, ಅಲ್ಲಿಗೆ ಅಡಿಗೆ ಬಡಿಸ್ಲಿಕ್ಕೆ ಹೋಗ್ತಾ ಇದ್ದೆ. 40 ರೂಪಾಯಿ ಒಂದು ಹೊತ್ತಿಗೆ ಕೊಡ್ತಾ ಇದ್ರು. ಬಸ್ ಚಾರ್ಜ್ ಹೋಗಿ ನಂಗೊಂದು 10-15 ರೂಪಾಯಿ ಉಳಿತಿತ್ತು.
ಹ್ಮ್.
ಆದರೂ ಕೂಡ ಇದನ್ನು ಮುಂದುವರಿಸಿ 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 ಈ ಥರದ ಒಂದು ದುಡಿಮೆ ಮತ್ತು ಅದನ್ನು ಉಳಿಸುವೆಯ ಪ್ರಯತ್ನವನ್ನು ಶುರು ಮಾಡಿದೆ.
ಹ್ಮ್.
ಅದರ ಪರಿಣಾಮ ನನ್ನ PUC ಮುಗಿಯೋ ಹೊತ್ತಿಗಾಗಲೇ ನನ್ನ ಅಕೌಂಟ್ನಲ್ಲಿ 1,85,000 ರೂಪಾಯಿ ನಾನೇ ಕಷ್ಟಪಟ್ಟು ದುಡಿದ ಹಣ ಇತ್ತು,
ಹಣ ಇತ್ತು, ಯಾರದೇ ಒಂದು ಸಹಕಾರ ಸಹಾಯ ಪಡೆದೇನೆ.
ಯಾರ ಸಹಾಯ ಇಲ್ಲದೆ. ಆಗ ಇದೆಲ್ಲದರ ನಡುವೆ ಆಗಿರ್ತಕ್ಕಂತಹ ಅವಮಾನಗಳು, ಕಷ್ಟಗಳು ಬರವಣಿಗೆಗೆ ಪ್ರೇರೇಪಣೆ ಕೊಡ್ತಾ ಕೊಡ್ತಾ ಹೋಯಿತು. ನಾನು ಇದು ದುಡಿದಿಲ್ಲ ಅಂತ ಹೇಳಿ ಇದನ್ನು ಒಂದು ಅಕೌಂಟಲ್ಲಿ FD ಇಡೋಣ ಅಂತ ಹೇಳಿ ಅದನ್ನು ಇಟ್ಟುಕೊಂಡೆ. ದೂರದ ಮೈಸೂರಿಗೆ ನನ್ನ BBM ಓದಲಿಕ್ಕೆ ಉಚಿತವಾದ ಹಾಸ್ಟೆಲ್ಲು ಅಪ್ಪಾಜಿ ವ್ಯವಸ್ಥೆ ಮಾಡಿದರು. ಅನಾಥಾಲಯ ಅನ್ನುವಂಥದ್ದು ಮೈಸೂರಲ್ಲಿ. ಅಲ್ಲಿ ಇದ್ಬಿಟ್ಟು ನನ್ನ
ಸರ್ಕಾರದಿಂದ ಯಾವುದೇ ಸೌಲಭ್ಯ ಸಿಗಲಿಲ್ಲ ನಿಮಗೆ?
ಸರ್ಕಾರದಿಂದ ಯಾವ ಸೌಲಭ್ಯಗಳು ಬಹುಶಃ ಇವತ್ತಿನ ವ್ಯವಸ್ಥೆಗಳಲ್ಲಿ ನಮಗೆ ಸಿಗದೇ ಇರೋದು ಕಷ್ಟ ಇತ್ತು. ಅಲ್ಲಿ ನಮ್ಮ ತಾತಯ್ಯ ಅನಾಥಾಲಯ ಅಂತ ಹೇಳಿ ಒಂದು ಬಡ ಬ್ರಾಹ್ಮಣರುಗಳಿಗಾಗಿ ಇದ್ದಂತಹ ಒಂದು ಹಾಸ್ಟೆಲ್ಲು.
ಹ್ಮ್.
ಆ ಹಾಸ್ಟೆಲ್ನಲ್ಲಿ ಉಳಿದು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BBMಗೆ ಸೇರಿಕೊಂಡೆ. ಆ BBMಗೆ ಸೇರಿಕೊಂಡಾಗ ಅಲ್ಲೂ ಅಷ್ಟೇ ಎಲ್ಲೆಲ್ಲಿ ನನಗೆ ದುಡಿಮೆ ಅವಕಾಶ ಇದೆ ಮತ್ತು ಓದಲಿಕ್ಕೆ ಅವಕಾಶ ಇದೆ, ಈ ಪ್ರಯತ್ನಗಳನ್ನು ಯೋಚನೆ ಮಾಡ್ತಾ ಇದ್ದೆ. ಬೆಳಗ್ಗೆ ಅಗ್ರಹಾರದ ಬೀದಿಗಳಲ್ಲಿ ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ಹಂಚುತ್ತಾ ಇದ್ದೆ.
ಹ್ಮ್.
ಅದೇ ರಾಜ್ಯ ಮಟ್ಟದ ಪತ್ರಿಕೆಗೆ ಬುಧವಾರ ಮತ್ತು ಶನಿವಾರ ಕ್ಯಾಂಪಸ್ ಕ್ಯಾಂಪಸ್ ಅಂತ ಕಾಲಮನ್ನು ಬರಿತಾ ಇದ್ದೆ. ಆಗ ನನ್ನ 19 ವರ್ಷ. ಆಗ ನಾನು ಒಂದು ಪತ್ರಿಕೆ ಮಾಡಬೇಕು, ನಮ್ಮ ಭಾವನೆಗಳನ್ನು ಇಳಿಸ್ಲಿಕ್ಕೆ ಒಂದು ಪತ್ರಿಕೆ ಇರಬೇಕು ಅಂತ ಹೇಳಿ ಮನಸ್ಸಲ್ಲಿ ದಿನಾ ಕಾಡ್ತಾ ಇತ್ತು.
ಹ್ಮ್.
ಕಣ್ಣು ಮುಚ್ಕೊಂಡು ಮಲ್ಕೊಂಡಾಗ ಬೀಳೋ ಕನಸು ಕನಸಲ್ವಂತೆ, ಎಚ್ಚರ ಇದ್ದಾಗಲೂ ಕಾಡತ್ತಲ್ಲ, ಅದು ನಿಜವಾದ ಕನಸಂತೆ.
ಹಾ. ಹ್ಮ್. ಹ್ಮ್. ಹ್ಮ್.
ಹಾಗೆ ತುಂಬ ಕಾಡಿದ್ದು, ನಾನು ಮಾಡಬೇಕು, ನಾನು ಬೆಳಿಬೇಕು, ನಂದು ಪತ್ರಿಕೆ ಇರಬೇಕು ಅನ್ನೋ ಕಾಡಿದ ಆ ಸಮಯ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲೇ ಕ್ಯಾಂಪಸ್ ಒಳಗಡೆನೆ ತೋಚಿದ್ದು ಗೀಚಿದ್ದು ಬರೆದು ಒಂದು A4 ಶೀಟಲ್ಲಿ ಬರೆದು ನೋಟಿಸ್ ಬೋರ್ಡಿಗೆ ಅಂಟಿಸಿದ್ದು.
ಹ್ಮ್.
ಮೇಲ್ಗಡೆ ಅದಕ್ಕೆ ನಮ್ಮ ಊರು ಸಂಪ, ಸಂಪದ ಅಂದರೆ ಸಂಪತ್ತು, ಐಶ್ವರ್ಯ, ಅಭಿವೃದ್ಧಿ, ಏಳಿಗೆ ಅನ್ನೋ ಮೀನಿಂಗ್ ಗೊತ್ತಿತ್ತು.
ಹ್ಮ್.
ನಂದೇ ಒಂದು ಸಾಲು ಅಂತ ಇರಲಿ ಅಂಥೇಳಿ ಸಂಪದ ಸಾಲು ಅಂತ ಹೆಡ್ಡಿಂಗ್ ಕೊಟ್ಟಿದ್ದೆ. ಅವತ್ತು ನನ್ನ 19ನೇ ವಯಸ್ಸಿಗೆ ಪ್ರಾರಂಭ ಆಗಿದ್ದು ಈ ಸಂಪದ ಸಾಲು ಪತ್ರಿಕೆ.
ಈಗ ಇದು ನೀವು ಕಾಲಮ್ ಆಗಿ ಬರಿತಾ ಇದ್ದೀರಿ ಅಂತ ಹೇಳ್ತೀರಿ ಒಂದು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ.
ಹೌದು.
ಅವರಿಂದ ಯಾವ ರೀತಿಯಿಂದ ಪ್ರತಿಕ್ರಿಯೆ ಅಂದರೆ ಈ ಥರ ಬರೀಬೇಕು ನೀವು, ಹಿಂಗೇನೆ ಇದು ಇರಬೇಕು, ಇಷ್ಟೇ ಪದಗಳು ಇರಬೇಕು ಅಂತ ಆ ಥರ ಏನಾದರೂ ನಿಮಗೆ ಅವರು ಮಾರ್ಗದರ್ಶನ ಕೊಟ್ರಾ?
ಅದು ಈಗ ಅವರಿಗೂ ಕೂಡ ಜಾಗದ ಕೊರತೆ ಇರೋ ಕಾರಣಕ್ಕೆ ಇಷ್ಟು ಲಿಮಿಟ್ ಅಂತ ಇರುತ್ತೆ.
ಹೌದು.
ಅದು ಮೈಸೂರಿಗೆ ಮಾತ್ರ ಬರ್ತಾ ಇತ್ತು. ಅಂದರೆ ಪತ್ರಿಕೆ ರಾಜ್ಯ ಮಟ್ಟದಾದರೂ ಆ ಮೈಸೂರು ಎಡಿಷನ್ಗಳಿಗೆ ಸೀಮಿತ ಆಗಿದ್ದಂತಹ ಕಾಲಮ್ಮು ಕ್ಯಾಂಪಸ್ ಕ್ಯಾಂಪಸ್ ಅಂತ ನಮ್ಮ ಹದಿಹರೆಯದ ತುಮುಲಗಳನ್ನು ಬರೆಯುವಂತಹ ಕಾಲಮ್ಮು ಯುವಕರಿಗಾಗಿ ಈ
ಹಾಂ ಹಾಂ. ರಾಜ್ಯ ಮಟ್ಟದಲ್ಲಿದ್ದರೂ ಕೂಡ ಮೈಸೂರಿಗೆ ಮಾತ್ರ ಸೀಮಿತವಾಗಿತ್ತು. ಹ್ಮ್ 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 ಹ್ಮ್. ಯುವಕರಿಗೋಸ್ಕರ ವಿಶೇಷವಾಗಿ ಕಾಲೇಜಿಗೆ ಹೋಗ್ತಕ್ಕಂಥವ್ರು, ನೀನೇನು PUC ಮುಗಿದ ತಕ್ಷಣ ಕಾಲೇಜ್ಗೆ ಹೋಗ್ತಕ್ಕಂಥವ್ರು, ಇಲ್ಲ SSLC ಮುಗಿಸಿ PUC ಹೋಗ್ತಕ್ಕಂಥವ್ರು, ಅಂಥವ್ರನ್ನ ತಾವು ಗಮನದಲ್ಲಿಟ್ಟುಕೊಂಡು
ಹೌದು ಹೌದು, ಗಮನದಲ್ಲಿಟ್ಕೊಂಡು ಆ ಕಾಲಮನ್ನು ಬರೀತಾ ಇದ್ದೆ ಕ್ಯಾಂಪಸ್ ಕ್ಯಾಂಪಸ್ ಅಂತ.
ಹ್ಮ್
ಅವತ್ತು ಯೋಚನೆ ಮಾಡಿ ಶುರುವಾಗಿದ್ದು ಸಂಪದ ಸಾಲು. ಅಲ್ಲಿಂದ ನಾನು ಈಗ ಅಲ್ಲೇ ದಾರಿ ಮೇಲಿದ್ದಂಥ ನಮ್ಮ ಸ್ನೇಹಿತರುಗಳಿಗೆ ಕೊಟ್ಟಾಗ ನನ್ನ ಕಣ್ಣೆದುರಿಗೆ ಅದನ್ನು ಮಡಚಿ ಎಸ್ದಿದ್ದೂ ಇದೆ.
ಹ್ಮ್.
ಯಾಕೆ ಎಸ್ದ್ಯಪ್ಪ ಕೇಳಿದಾಗ, ಏ ನೀ ಯಾಕೆ ಕೊಟ್ಟೆಪ್ಪ ಅಂತ ಕೇಳಿದ್ದೂ ಇದೆ.
<laughs> ಅಂದ್ರೆ ಉಚಿತವಾಗಿ ಕೊಡಬಾರ್ದು ಅಂತ,
ಯಾವುದನ್ನು ಕೊಡಬಾರ್ದು, ಉಚಿತವಾಗಿ ಯಾವ್ದು ಕೊಟ್ಟರು ಅದಕ್ಕೆ ಬೆಲೆ ಇರಲ್ಲ ಅಂಥೇಳಿ ಅವತ್ತೇ ನನಗೆ ರಿಯಲೈಸ್ ಆಯಿತು.
ಬೆಲೆ ಇರಲ್ಲ ಅಂತ ಗೊತ್ತಾಯ್ತು. ಹ್ಮ್.
ಆಮೇಲೆ ಅಲ್ಲಿಂದ ಯೋಚನೆ ಮಾಡಿ ಪತ್ರಿಕೆಯನ್ನು ಧನಾತ್ಮಕವಾಗಿಯೇ ಇರಬೇಕು, ನಾಲೆಜ್ ಪೊಲ್ಯೂಷನ್ ಆಗಬಾರ್ದು ನನ್ನ ಬರವಣಿಗೆಗಳಿಂದ. ನೀವು ಒಳ್ಳೇದು ಕೊಡದೇ ಇರಬಹುದು, ಆದ್ರೆ ಕೆಟ್ಟದನ್ನು ಮಾತ್ರ ಕೊಡಬಾರ್ದು.
ಹೌದು, ಬೇಡ. ಹಾಂ.
ಹೊಡಿ ಬಡಿ ಕಡಿ ಸಂಸ್ಕೃತಿಯ ಆಚೆ ಪತ್ರಿಕೆಗಳಿರಬೇಕು. ಕ್ರಿಮಿನಲ್ಗಳನ್ನು ಎಕ್ಸಾಗರೇಟ್ ಮಾಡುವಂತಹ, ಅತಿ ವಿಜೃಂಭಿಸುವಂತಹ ಯೋಚನೆಯಿಂದ ಹೊರಗಡೆ ಬರಬೇಕು ಅನ್ನುವ ಯೋಚನೆಗೆ ಶುರು ಮಾಡಿ ಹೊಸ ಹೊಸ ಬರಹಗಾರರಿಗೆ ವೇದಿಕೆಗಳನ್ನು ಕೊಡಬೇಕು ಅಂತ ಶುರು ಮಾಡಿ ಅವತ್ತು ಶುರು ಮಾಡಿದ್ದು 2 ಪುಟಗಳ ಪ್ರಿಂಟೆಡ್ ಫಾರ್ಮೇಟಿನ ಪತ್ರಿಕೆಯನ್ನು ಶುರು ಮಾಡಿದೆ.
ಹ್ಮ್ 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 ಹ್ಮ್
RNIಗೆ ಕಳಿಸಿಬಿಟ್ಟು RNIಯ ನಂಬರ್ಗಳನ್ನು ಮಾಡಿ ಕೇಂದ್ರ ಸರ್ಕಾರದ ಮಾನ್ಯತೆಯನ್ನು ಪಡೆದು ಬಂತು.
ಹ್ಮ್
ಆಗ ನನಗೆ ಎದುರುಗಡೆ ಇದ್ದಿದ್ದು ಅದೇ ಹೇಳಿದ ಕೇವಲ ಕನಸುಗಳು, ನಮ್ಮ ಅಪ್ಪ ಅಮ್ಮನ ಆಶೀರ್ವಾದ, ಸಮಾಜ ಮಾಡಿದ ಅವಮಾನದ ನೆನಪುಗಳು ಅಷ್ಟೇ.
ಹ್ಮ್. ನೆನಪುಗಳು,
ಯಾಕೆಂದರೆ ಹಾಕ್ಕೊಳ್ಳಿಕ್ಕೆ ಸರಿಯಾದ ಡ್ರೆಸ್ ಇಲ್ಲ, ಕೊಡ್ಲಿಕ್ಕೆ ಸರಿಯಾದ ಅಡ್ರೆಸ್ ಇಲ್ಲ.
ಡ್ರೆಸ್ ಇಲ್ಲ.
ಯಾವುದೋ ಹಾಸ್ಟೆಲ್ನಲ್ಲಿದ್ದೀನಿ, ಕೊಡ್ಲಿಕ್ಕೆ ಬರೋದಿಲ್ಲ ಯಾವುದೋ ಅಡ್ರೆಸ್ಸನ್ನು.
ಹ್ಮ್ ಹ್ಮ್
ಹಾಗೆ ಇದ್ದಾಗ ಆ ದೊಡ್ಡ ಮೈಸೂರೇ ನನಗೆ ಆಗ ದೊಡ್ಡದು.
ಹ್ಮ್ ಹ್ಮ್ ಹ್ಮ್.
ಎಷ್ಟೊಂದು ಜನ ಇಲ್ಲಿ, ಯಾರು ನನ್ನೋರು, ಎಷ್ಟೊಂದು ಮನೆ ಇಲ್ಲಿ, ಎಲ್ಲಿ ನಮ್ಮನೆ, ಹಾಗಂತೆಲ್ಲ ಕಾಡ್ತಾ ಇತ್ತು, ಒಳಗೊಳಗೆ ಕಾಡ್ತಾ ಇತ್ತು.
<chuckles> ನನ್ನ ಮನೆ. ಹಾಂ, ಒಳ ಒಳಗೆ ಕಾಡ್ತಾ ಇತ್ತು.
ಆಗ ಪತ್ರಿಕೆಯನ್ನು ಮಾಡಲೇಬೇಕು.
ಹ್ಮ್
ಜಾಹೀರಾತುದಾರರು ಅಂದರೆ ಯಾರು ಅಂತ ಗೊತ್ತಿಲ್ಲ, ಆಮೇಲೆ ಬರಹಗಾರರು ಎಲ್ಲಿ ಹುಡುಕ್ಬೇಕು ಅಂತ ಗೊತ್ತಿಲ್ಲ, ಓದುಗರು ಯಾರು ಅನ್ನೋದು ಗೊತ್ತಿಲ್ಲ, ಪ್ರಿಂಟ್ ಎಲ್ಲಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಯಾರನ್ನ ಹಿಡಿಬೇಕು, ಹಣದ ಕ್ರೋಢೀಕರಣ ಎಲ್ಲಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ.
ಹ್ಮ್. ಏನು ಗೊತ್ತಿಲ್ಲ.
ಆದರೂ ಪತ್ರಿಕೆ ರಿಜಿಸ್ಟರ್ ಅಂತೂ ಮಾಡಿಸ್ಕೊಂಡ್ಬಿಟ್ಟೆ.
ಮಾಡ್ಸ. <laughs>
ಆಗ ನಿಜವಾಗ್ಲೂ ಕಾಡಿದ್ದು ಇಲ್ಲ, ಇದು ಬಂತು, ನಾನು ಪತ್ರಿಕೋದ್ಯಮದಲ್ಲಿ ಬೆಳಿಬೇಕು. ನಾನು ಓದೋದು BBM ಆದರೂ ಕೂಡ ನಾನು ಇಲ್ಲ ಪತ್ರಿಕೋದ್ಯಮದಲ್ಲಿ ಬೆಳಿಬೇಕು ಅಂತೇಳಿ ಅವತ್ತು ಸಂಕಲ್ಪ ಮಾಡಿದೆ.
ಹ್ಮ್.
ಒಂದೆರಡು ಮೂರು ವರ್ಷ ಸುಮ್ಮನೆ ಹಿಂಗೆ ಕುಂಟುತ್ತಾ ಕುಂಟುತ್ತಾ ಸಾಗಿತ್ತು. ನನ್ನ BBM ಡಿಗ್ರಿಯೂ ಕೂಡ ಮುಗೀತು. ಆಗಲೂ ಕೂಡ ದುಡಿಮೆಯನ್ನು ಯಾವ ಥರದ ದುಡಿಮೆಯ ಅವಕಾಶಗಳಿದ್ರು ನಾನು.
ಆರಂಭದ ದಿನಗಳಲ್ಲಿ ಹೇಗೆ ಸ್ಪಂದನೆ ಮಾಡಿದ್ರು ಸರ್ ಜನರು ಅಥವಾ ಈ ಪತ್ರಿಕೆ ಓದೋರು? ಯಾವ ರೀತಿ ತಮಗೆ ಧನಾತ್ಮಕವಾಗಿ ತಮಗೆ ಒಂದು ಸಹಕಾರ ಮತ್ತೆ ಇದನ್ನ ಇನ್ನೂ ಹೆಚ್ಚಿಗೆ ಬೆಳೆಸಬೇಕು, ಹೀಗೆ ಬರಬೇಕು, ಹೀಗೆ ಇಲ್ಲ ಅಂತಂತ ಹೇಳ್ಬಿಟ್ಟು ಕೆಲವೊಬ್ಬರು ಪ್ರತಿಕ್ರಿಯೆ ಮಾಡ್ತಾರೆ.
ಆದರೆ ಇಲ್ಲಿ ಏನು ಅಂತಂದರೆ, ನಮ್ಮ ಕನ್ನಡದ ಪತ್ರಿಕೋದ್ಯಮ ಮತ್ತು ಪುಸ್ತಕೋದ್ಯಮದ ಮಟ್ಟಿಗೆ ಜನ ತಾವಾಗಿಯೇ ದುಡ್ಡು ಕೊಟ್ಟು ಕೊಂಡುಕೊಳ್ಳುವ ಮನಸ್ಥಿತಿ ಬಹಳ ಕಡಿಮೆ ಇದೆ, ಬಹಳ ಕಡಿಮೆ ಇದೆ.
ಕಡಿಮೆ ಇದೆ. ಹೌದು. ಹ್ಮ್
ಇಡೀ ಒಂದು ಬಸ್ಸಲ್ಲಿ ಯಾವುದೋ ಒಂದು ಪೇಪರ್ ಇದ್ದರೆ ಇಡೀ ಬಸ್ಸಿನ ಜನ ಓದಿಬಿಡ್ತಾರೆ.
ಹೌದು ಹೌದು.
ಒಂದು ಮದುವೆ ಮನೆಯಲ್ಲಿ ಒಂದು ಪತ್ರಿಕೆ ಇದ್ದರೆ ಸಾವಿರಾರು ಜನ ಸೇರಿದ್ರು ಅದಷ್ಟೇ ಜನ ಎಲ್ಲರೂ ಓದಿಬಿಡ್ತಾರೆ.
ಹಾಂ, ಹೌದು.
ದುಡ್ಡು ಕೊಟ್ಟು ಕೊಂಡುಕೊಳ್ಳುವ ಮನಸ್ಥಿತಿ ಬಹಳ ಕಡಿಮೆ ಇದೆ.
ಕೊಂಡ್ಕೊಂಡು ಕಡಿಮೆ ಇದೆ.
ಹಾಗಾಗಿ ಜನರ ಬೆಂಬಲಕ್ಕಿಂತ ಜನಕ್ಕೆ ಅನಿವಾರ್ಯವಾಗಿ ನಾವು ಒತ್ತಾಯ ಮಾಡಿ ಹಾಕಿದ್ದೇ ಜಾಸ್ತಿ. ಹಣ ಮೆಂಬರ್ ಆಗು, ಹಣ ಮೆಂಬರ್ ಆಗು ಅಂತ ಹೇಳಿ ಅವರಿಗೆ ಅದರ ರುಚಿ ಹತ್ತಿಸುವ ಪ್ರಯತ್ನ.
ಮೆಂಬರ್ ಆಗಿ. ಹ್ಮ್.
ಆದರೆ ಪ್ರಾರಂಭದ ಹಂತ ನನಗೆ ಈಗಲೂ ಕೂಡ ನೆನಪಿದೆ. ಗಲ್ಲಿ ಗಲ್ಲಿಯ ಅಂಗಡಿಗಳಲ್ಲಿ ಕ್ರೈಮ್ ಪತ್ರಿಕೆಗಳ ವಿಜೃಂಭಣೆ ನಡೀತಾ ಇತ್ತು.
ವಿಜೃಂಭಣೆ ನಡೀತೈತೆ. ಹೌದು.
ನೀ ಯಾವುದೋ ಒಳ್ಳೇದು ಬರಿತೀವಿ ಅಂತಂದ್ರೆ ಜನ ಕೇಳುವಂತಹ ಮನಸ್ಥಿತಿ ಇರಲಿ, ಅದ್ರಾಗೆ ಎಂತಿರತ್ತ ಮರಯ ಅನ್ನೋ ಯೋಚನೆಯಲ್ಲಿದ್ದರು.
ಕೇಳೋದಂತ. ಹ್ಮ್. ಹ್ಮ್.
ಆದರೆ ನಾನು ಅವತ್ತು ಕಟಿಬದ್ಧನಾದೆ, ಕೆಟ್ಟದನ್ನು ಕೊಡಬಾರ್ದು, ಇನ್ನೊಬ್ರಿಗೆ ಬೈದು ಬರೀಬಾರ್ದು.
ಹ್ಮ್. ಕೆಟ್ಟದನ್ನು ಕೊಡಬಾರ್ದು.
ಅವನಿಗೂ ಒಬ್ಬ ಮನಸ್ಸಿರುತ್ತೆ, ಯಾವನೋ ಒಬ್ಬ ತಪ್ಪು ಮಾಡಿದ್ರು ಬರೆಯೋಣ, ಆದರೆ ಆ ಬರೆದವನಿಗೆ ಅವನ ಬಗ್ಗೆ ಬರೆದಾಗ ಆತ ತಿದ್ದಿಕೊಳ್ಳುವ ಹಂಗಿರ್ಬೇಕೇ ವಿನಃ ಆತ ಮನೇಲಿರೋ ಮಚ್ಚನ್ನು ಹಿಡ್ಕೊಬಂದು ನಮ್ಗೆ ಹೊಡಿಯ ಹಂಗೆ ಬರಿಬಾರ್ದು.
ಹ್ಮ್. ಹೌದು. ಹ್ಮ್.
ಯಾವುದೋ ಒಬ್ಬ ವ್ಯಕ್ತಿ ಸಹಜ, ಎಲ್ಲರೂ ತಪ್ಪುತ್ತಾರೆ, ನಡೆಯುವವರು ಎಡವುದಲ್ಲದೆ ಮತ್ತಿನ್ಯಾ ಎಡವುತ್ತಾರೆ.
ತಪ್ತಾರೆ ಸರ್. ಹೇಳುತ್ತಾರೆ. ಹೌದು.
ಹಾಗಿರುವ ತಪ್ಪನ್ನು ಆತ ತಿದ್ದುಕೊಳ್ಳೋ ಹಂಗೆ ಬರಿಬೇಕೇ ವಿನಃ ನಾವು ಆತನಿಗೆ ಉದ್ವೇಗಕ್ಕೊಳಗಾಗಂಗೆ ಬರಿಬಾರ್ದು, ಸ್ಫೂರ್ತಿ ಆಗುವ ಹಾಗೆ ಬರಿಬೇಕು ಅನ್ನುವಂಥದ್ದು ಮೊದಲ ಇಟ್ಕೊಂಡಂತಹ ಕಮಿಟ್ಮೆಂಟ್.
ಹ್ಮ್. ಹ್ಮ್.
ಸಮಾಜ ಅದಕ್ಕೆ ಎಷ್ಟೋ ಸಲ ಸ್ಪಂದಿಸಿಲ್ಲ, ಅದು ತಪ್ಪು ಅಂತ ನಾ ಹೇಳಲ್ಲ, ಅವರಿಗೆ ನಾವು ಆ ರುಚಿಯನ್ನು ಹಚ್ಚಬೇಕಾಗಿದೆ.
ಹ್ಮ್.
ಆಗ ಏನಾಯಿತು, ಸಮಾಜ ಸ್ಪಂದಿಸೋಕ್ಕಿಂತ ಜಾಸ್ತಿಯಾಗಿ ನನ್ನ ಒತ್ತಡಗಳು, ಅಂದರೆ ಇನ್ನೊಬ್ಬರ ಮೇಲೆ ಹೇರಿ ನಾನು ಮಾಡಬೇಕು ಅನ್ನೋ ಇದ್ದಾಗ ಸಮಾಜ ಆವಾಗ ಅನಿವಾರ್ಯವಾಗಿ ಸ್ಪಂದಿಸಿತು.
ಹ್ಮ್. ಹ್ಮ್.
ಡಾಕ್ಟರ್ ನಾ ಡಿಸೋಜ ಅವರು ಇತ್ತೀಚೆಗೆ ಅವರು ತೀರಿಕೊಂಡ್ರು, ಅವರು ನನ್ನ ಜೊತೆ ನಿಂತರು.
ಹಾಂ. ಓಹ್! ಹ್ಮ್.
ದೊಡ್ಡರಂಗೇಗೌಡ್ರಂತವ್ರು ನಿಂತರು.
ಓಹ್!
ನನ್ನ ಪತ್ರಿಕೆಯನ್ನು ತುಂಬ ಪ್ರೀತಿ ಮಾಡಿದರು. ಇಟ್ಟಿಗೆಯ ಮೇಲೆ ಇಟ್ಟಿಗೆ ಇಟ್ಟ ಹಾಗೆ ಒಂದೊಂದೇ ಸ್ಟೆಪ್ಪಲ್ಲಿ ಪತ್ರಿಕೆಯನ್ನು ಬೆಳೆಸ್ತಾ ಹೋದೆ.
ಹ್ಮ್. ಹ್ಮ್.
ತುಂಬ ದುಂದು ವೆಚ್ಚದ ಆಡಂಬರವನ್ನು ನಾನು ಮಾಡಲಿಲ್ಲ. ಪ್ರಾರಂಭದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್, ಕಪ್ಪು ಸುಂದರಿಯಾಗೇ ಪತ್ರಿಕೆ ಬಂತು. ಆಮೇಲೆ ಒಂದು ಹಂತಕ್ಕೆ ಬಂದ ಮೇಲೆ ಅದರ ಸರ್ಕ್ಯುಲೇಷನನ್ನು 6 ತಿಂಗಳ ಕಾಲ ಇಡೀ ರಾಜ್ಯಾದ್ಯಂತ ಓಡಾಡಿ ಸರಿಸುಮಾರು 34,000 ಚಂದಾದಾರರನ್ನು ಮಾಡಿದೆ.
ಹ್ಮ್.
ಆ ನಂತರ ಅದನ್ನು ಒಂದು ಹಂತಕ್ಕೆ ಬಂತು ಅಂತ ಆದಮೇಲೆ ಕಲರ್ ಪತ್ರಿಕೆಯನ್ನು ಮಾಡಿದೆ.
ಹ್ಮ್.
ಆದರೆ ಅಷ್ಟೂ ಕಾಲಘಟ್ಟದಲ್ಲಿಯೂ ಕೂಡ ಒಳ್ಳೆಯ ಬರವಣಿಗೆಗಳನ್ನು ಕೊಟ್ಟೆ. ಒಂದು ಕುಟುಂಬದ ಪ್ರತಿಯೊಬ್ಬ ಸದಸ್ಯ, ಮಕ್ಕಳ ಕತೆಗಳಿವೆ, ಕವನಗಳಿವೆ, ಒಳ್ಳೆಯ ಕತೆಗಳಿವೆ, ಲೇಖನಗಳಿವೆ, ಕರೆಂಟ್ ಅಫೈರ್ಸ್, ಪ್ರಚಲಿತ ವಿದ್ಯಮಾನಗಳಿವೆ, ಸಂದರ್ಶನಗಳಿವೆ, ಎಲ್ಲ ಒಂದು ಕಾಯ್ದೆ ಕಾನೂನಿನ ವಿಚಾರಗಳಿವೆ.
ಹ್ಮ್. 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 ಪ್ರಚಲಿತ ವಿದ್ಯಮಾನಗಳ ಬಗ್ಗೆ. ಹ್ಮ್. ಹ್ಮ್.
ಆಮೇಲೆ ಹೀಗೆ ಯಾವ್ಯಾವ ಒಂದು ಕೌಟುಂಬಿಕದಲ್ಲಿ ವ್ಯವಸ್ಥೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಏನೆಲ್ಲ ಓದಬೇಕೋ ಎಲ್ಲ ವಿಚಾರಗಳು ಅಲ್ಲಿ ಸಿಗುವಂತೆ ನಾನು ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಇದರ ತನ್ಮಧ್ಯೆ ನಾನು ಮಾಡಿದ್ದು, ತುಂಬ ಜನ ಬರಹಗಾರರಿರ್ತಾರೆ, ಅವರಿಗೆ ಪ್ರಥಮವಾಗಿ ಬರವಣಿಗೆಯನ್ನು ಯಾರು ಪ್ರಕಟ ಮಾಡೋರು ಇರೋದಿಲ್ಲ.
ಹ್ಮ್. ಹೌದು, ಹೌದು.
ಅವರಿಗೆ ರಾಜ್ಯ ಮಟ್ಟದಲ್ಲಿ ತುಂಬ ಜನ ಗುರುತಿಸ್ಕೊಂಡ್ರು. ಈಗ ನನ್ನ ಪತ್ರಿಕೆಯಿಂದ ಬರವಣಿಗೆಯನ್ನು ಪ್ರಾರಂಭಿಸಿದವರು.
ಹ್ಮ್.
ನನ್ನ ಪತ್ರಿಕೆಯಲ್ಲಿ ಸರಿಸುಮಾರು 18 ವರ್ಷಗಳ ಕಾಲದಲ್ಲಿ 1080ಕ್ಕೂ ಹೆಚ್ಚು ಜನ ಹೊಸ ಬರಹಗಾರರಿಗೆ ಅವರ ಅವಕಾಶ ಮಾಡಿಕೊಟ್ಟಿದ್ದೀನಿ.
ಅವಕಾಶ ಮಾಡಿಕೊಟ್ಟಿದ್ದೀರಾ. ಹ್ಮ್.
ಈಗಲೂ ಕೂಡ ಕೇಳುಗರಲ್ಲಿ ತುಂಬ ಜನ ಹೊಸ ಬರಹಗಾರರು ನಾನು ಬರೀಬೇಕು, ನಾನು ಈ ಥರದ ಯೂತ್ ಥಾಟ್ಸ್ಗಳನ್ನು ಹಂಚ್ಕೋಬೇಕು ಅಂತ ಇದ್ದರೆ ಸಂಪದ ಸಾಲು ಪತ್ರಿಕೆ ತಮಗೆ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ.
ಹ್ಮ್. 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 ಹಂಚ್ಕೋಬೇಕು ಅಂತ.
ನನ್ನ ದೂರವಾಣಿ ಸಂಖ್ಯೆ ಹೀಗಿದೆ: 9448219347. ಅಥವಾ ಗೂಗಲಲ್ಲಿ ಸಂಪದ ಸಾಲು ಅಂತ ಹೊಡೆದ್ರೂ ಕೂಡ ತಮಗೆ ಸಿಗತ್ತೆ. ನಮ್ಮ ಸಂಪದ ಸಾಲು ಪತ್ರಿಕೆ ತಮಗೆ ವೇದಿಕೆಯನ್ನು ಖಂಡಿತ ಕಲ್ಪಿಸಿಕೊಡುತ್ತೆ.
ಈಗ ಯುವಕರಿಗೆ ಮತ್ತೆ ಏನು ಪತ್ರಿಕೆಯಲ್ಲಿ ನಾವು ಮುಂದುವರಿಬೇಕು, ಪತ್ರಿಕೆಯಲ್ಲಿ ನಾವು ತೊಡಗಿಸ್ಬೇಕು ಅಂತಂತ ಹೇಳೋರಿಗೆ ತಾವು ಏನಾದರೂ ತರಬೇತಿ ಏನಾದರೂ ಕೊಡೋ ಒಂದು ವ್ಯವಸ್ಥೆ ಮಾಡ್ತಿದ್ದೀರಾ ಸರ್?
ಖಂಡಿತ. ಯಾರು ತುಂಬ ಕನಸುಗಳನ್ನು ಇಟ್ಟುಕೊಂಡು ನಾನು ಪತ್ರಿಕೋದ್ಯಮದಲ್ಲಿ ಬೆಳಿಬೇಕು ಅಂತ ಹೇಳಿ ಬರೋರಿಗೆ ಸಂಪದ ಸಾಲು ಪತ್ರಿಕೆ ಖಂಡಿತ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ, ಅವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಡುತ್ತೆ. ಬರವಣಿಗೆಯಿಂದ ಹಿಡಿದು ಅವರ ಮಾರ್ಕೆಟಿಂಗ್ವರೆಗೂ ಕೂಡ ಅವರು ಕಲೀಲಿಕ್ಕೆ ನಾನು ಖಂಡಿತವಾಗ್ಲೂ ಅವ್ರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು, ತರಬೇತಿಗಳನ್ನು ಸಂಪದ ಸಾಲು ಪತ್ರಿಕೆ ವತಿಯಿಂದ ಕೊಡಲಿಕ್ಕೆ ಸಿದ್ಧನಿದ್ದೇನೆ. ನನ್ನನ್ನು ಸಂಪರ್ಕಿಸ್ಬೋದು.
ಈಗಾಗಲೇ ತಾವು ಹೇಳಿದಿರಿ, ರಾಜ್ಯದಲ್ಲಿ ಸುಮಾರು 30,000 ರಿಂದ 40,000ರವರೆಗೆ ಇದರ ಒಂದು ಹಂಚಿಕೆ ಇದೆ ಅಂತಂತ ಹೇಳಿದಿರಿ ಅಲ್ವಾ?
ಹೌದು.
ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡಬೇಕು ಅಂತಂತ ಹೇಳ್ತಾ ಇದ್ದೀರಾ.
1 ಲಕ್ಷ ಓದುಗರನ್ನ ಮಾಡಲೇಬೇಕು ಅನ್ನುವಂಥದ್ದು ನನ್ನ ಸಂಕಲ್ಪ.
ಇದು ಹೇಗೆ ಸರ್, ಯಾವ ರೀತಿಯಿಂದ ತಾವು ಮಾಡೋ ಒಂದು ಯೋಜನೆ ಹೊಂದಿದ್ದೀರಾ?
ಇದು ಚಂದಾದಾರರ ಮೇಲೆ ಅವಲಂಬಿತವಾಗಿ ನಡೀತಾ ಇದೆ. ಇವತ್ತು ನೂರಾರು ಪುಟಗಳ ಜಾಹೀರಾತುಗಳು ಕೂಡ ನನ್ನ ಪತ್ರಿಕೆಗೆ ಬರ್ತಾ ಇದೆ. ಚಂದಾದಾರರನ್ನ ಹೆಚ್ಚು ಮಾಡೋದ್ರಿಂದ ಅವರ ಮನೆಗೆ ಬೈ ಪೋಸ್ಟಲ್ಲಿ ಬರೀ ಇದು 1,000 ರೂಪಾಯಿಗಳಿಗೆ 6 ವರ್ಷಗಳ ಕಾಲ ಪತ್ರಿಕೆಯನ್ನು ನಾವು ಅವರ ಮನೆ ಬಾಗಿಲಿಗೆ ತಲುಪಿಸ್ತೇವೆ.
ಇದು ಎಷ್ಟು ಸರ್ ವರ್ಷಕ್ಕೆ ಚಂದಾದಾರಿಕೆ ಆಗ್ಬೇಕಂದ್ರೆ? ತಲುಪಿಸೋಕೆ ವ್ಯವಸ್ಥೆ ಮಾಡ್ತಾ ಇದ್ದೀರಾ?
ಹೌದು. ಅವರಿಗೆ ಕೇವಲ 1,000 ಬಿಡಿ ಪ್ರತಿಗಳ ಮಾರಾಟ ಇಲ್ಲ.
ಈಗ ಬಿಡಿ ಬೇಕಂತಂದ್ರೆ ಈಗ ಇಲ್ಲ, ಯಾರು ಚಂದಾದಾರ ಆಗಿರ್ತಾರೋ ಅವ್ರಿಗೆ ಮಾತ್ರ ಇದು ಹೋಗೋದು.
ಇಲ್ಲ. ಹೌದು, ಚಂದಾದಾರರಿಗೆ ಮಾತ್ರ. ಹೌದು, ಅಂಗಡಿಗಳ ವ್ಯಾಪಾರವೂ ಇಲ್ಲ, ಬಿಡಿ ಪ್ರತಿಗಳ ಮಾರಾಟವೂ ಇಲ್ಲ.
ಇಲ್ಲ.
ಕೇವಲ ಚಂದಾದಾರರಿಗೆ ಬೈ ಪೋಸ್ಟಲ್ಲಿ ಹೋಗುತ್ತೆ, ಬೈ ಇಮೇಲ್ ಹೋಗುತ್ತೆ, ಬೈ ವಾಟ್ಸಪ್ ಹೋಗುತ್ತೆ, ಇನ್ನು ಯಾವ ಯಾವ ಸೋಷಿಯಲ್ ಮೀಡಿಯಾಗಳಿದೆ ಅದ್ರ ಮೂಲಕ ಅವರನ್ನು ನಾವು ತಲುಪ್ತೇವೆ.
ಇದು ಆನ್ಲೈನ್ ವೀಕ್ಷಣೆ ಮಾಡ್ತಕ್ಕಂಥದ್ದು ಏನಾದರೂ ವ್ಯವಸ್ಥೆ ಮಾಡಿದ್ದೀರಾ?
ಇದೆ, ಅದು ವ್ಯವಸ್ಥೆಗಳು ಕೂಡ ಇದೆ. ಸಂಪದಸಾಲು.blogspot.com ಅಂತ ಹೇಳಿ ಹೊಡೆದ್ರೆ ಎಲ್ಲ ವಿವರಗಳು ಕೂಡ ಸಿಗತ್ತೆ.
ಅಂದ್ರೆ ಈ ತಿಂಗಳದು, ಹೋದ ತಿಂಗಳದು
ಅಲ್ಲ, ಇದು ಅಲ್ಲಿ ಉಚಿತವಾಗಿ ಎಲ್ಲೂ ಸಿಗೋದಿಲ್ಲ.
ಅಲ್ಲ, ಅದನ್ನ ಹೌದು.
ನಾವು ಪ್ರಾರಂಭದಲ್ಲೇ ಉಚಿತವಾಗಿ ಯಾವುದೂ ಕೊಟ್ಟರು ಅದಕ್ಕೆ ಬೆಲೆ ಇರೋದು. ಹಾಗಾಗಿ ಉಚಿತವಾಗಿ ಯಾರಿಗೂ ಸಿಗೋದಿಲ್ಲ. ಯಾರು ಆಲ್ರೆಡಿ ಚಂದಾದಾರರಾಗಿರ್ತಾರೋ ಅವರ ಇಮೇಲ್ಗಳು ಅದಕ್ಕೆ ಆ್ಯಡ್ ಆಗುತ್ತೆ, ಅವರ ಮೊಬೈಲ್ ನಂಬರ್ಗಳು ಆ್ಯಡ್ ಆಗುತ್ತೆ, ಅವರಿಗೆ ಅದಕ್ಕೆ ಉಚಿತವಾಗಿ ಅವರ ಮೊಬೈಲಿಗೆ ಹೋಗೋ ಹಾಗೆ ವ್ಯವಸ್ಥೆ ಮಾಡಿದ್ದೇನೆ.
ಅದಾರೆ.
ಈಗ ಈ ಪ್ಲಾಟ್ಫಾರ್ಮಲ್ಲಿ ಎಲ್ಲರೂ ಕೂಡ ಹೊಡೆದ ತಕ್ಷಣ ಸಿಗೋ ಹಂಗಿಲ್ಲ.
ಹೌದು.
ಯಾಕಾಗಿಲ್ಲ ಅಂತಂದ್ರೆ ಉಚಿತವಾಗಿ ಯಾವುದು ಕೊಟ್ಟರು ಕೂಡ ಬೆಲೆ ಇಲ್ಲ. ಅದಕ್ಕೆ ಜನ ಗೌರವಿಸಬೇಕು ಅಂತಂದ್ರೆ ಅದಕ್ಕೊಂದು ಮಿನಿಮಮ್ ಅಮೌಂಟ್ ಇಡಬೇಕು.
ಗೌರವಿಸ್ಬೇಕಂತಂದ್ರೆ ಅದಕ್ಕೆ ಹೌದು ಸರ್.
ಈಗ ನಾನು ತಿಂಗಳಿಗೆ ಅದೇ 1,000 ರೂಪಾಯಿಗೆ 6 ವರ್ಷ ಅಂದ್ರೆ ತಿಂಗಳಿಗೆ ಒಂದು 10-12 ರೂಪಾಯಿಯೂ ಬರೋದಿಲ್ಲ. ಆದ್ರೆ ವಿಶಾಲ ಹೃದಯದ ನಮ್ಮ ಕನ್ನಡಿಗರು ಕನ್ನಡ ಪತ್ರಿಕೆಗಳನ್ನ, ಧನಾತ್ಮಕ ಪತ್ರಿಕೆಗಳನ್ನ ಕೊಂಡು ಓದುವ ಮನಸ್ಥಿತಿಗೆ ಬರಬೇಕಾಗಿದೆ. ಯಾಕೆ ಅಂತಂದ್ರೆ ತೋಟದಲ್ಲಿ ಬೆಳೆಯನ್ನ ಬೆಳೆದೇ ಇದ್ರೆ ಅಲ್ಲಿ ಕಳೆ ಬೆಳೆಯುತ್ತೆ, ಒಳ್ಳೇದನ್ನ ಸಮಾಜ ಬೆಳೆಸದೇ ಇದ್ರೆ ಕೆಟ್ಟದ್ದು ಬೆಳೆಯುತ್ತೆ. ಪಾಸಿಟಿವ್ ಪತ್ರಿಕೆಗಳನ್ನ ಸಮಾಜ ಕೊಂಡು ಓದಿ ಪ್ರೋತ್ಸಾಹ ನೀಡದೇ ಇದ್ರೆ ನೆಗೆಟಿವ್ ಜರ್ನಲಿಸಮ್ಗಳು ಬೆಳೀತವೆ. ಹಾಗಾಗಿ ಹೇಳೋದು, ಒಳ್ಳೆಯ ಪತ್ರಿಕೆಗಳನ್ನ, ಒಳ್ಳೆಯ ಪುಸ್ತಕಗಳನ್ನ ಕೊಂಡು ಓದಿ ಪ್ರೋತ್ಸಾಹ ಮಾಡಿ.
ಸೊ ಆ ನಿಟ್ಟಿನಲ್ಲಿ ಧನಾತ್ಮಕ ಪತ್ರಿಕೆಗಳ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತವಾಗ್ಲೂ ಇದೆ. ಆದರೆ ಇಲ್ಲಿ ಎರಡು ದುರಂತಗಳಿದೆ. ಇಲ್ಲಿ ಬೀಜ ಮೊದಲ, ಗಿಡ ಮೊದಲ ಅಂತ.
ಒಳ್ಳೆಯದನ್ನು ಸಮಾಜ ನೋಡಲ್ಲ ಅನ್ನುವಂತಹದ್ದು ಒಂದಷ್ಟು ಕಂಪ್ಲೇಂಟ್ ಇದೆ.
ಹೌದು ಸರ್, ಹೌದು.
ಆದರೆ ಒಳ್ಳೆಯದನ್ನು ಕೊಡ್ತಿಲ್ಲ ಅನ್ನೋದು ಇನ್ನೊಂದು ಕಂಪ್ಲೇಂಟ್ ಇದೆ.
ಹೌದು ಹೌದು.
ಆಗ ಇಲ್ಲಿ ಎರಡೂ ಕೂಡ ಬದಲಾಗಬೇಕಾಗಿದೆ. ಹಾಗೆ ಕೆಟ್ಟದ್ದನ್ನು ಕೊಟ್ಟಾಗ ಸಮಾಜ ತಿರಸ್ಕರಿಸೋದನ್ನು ಕಲ್ತ್ರೆ ಪಾಸಿಟಿವ್ ಪತ್ರಿಕೋದ್ಯಮ ಬೆಳೆಯುತ್ತೆ, ಸಮಾಜಕ್ಕೆ ಒಳ್ಳೆಯದಾಗತ್ತೆ. ಯಾವತ್ತೂ ನನ್ನ ಧೋರಣೆ, ಸಂಪದ ಸಾಲು ಪತ್ರಿಕೆಯ ಧೋರಣೆಯೂ ಇದೆ, ಬೆಳಕು ಮೂಡಿದಂತೆಲ್ಲ ಕತ್ತಲೆ ತಾನಾಗಿಯೇ ಹೊರಟು ಹೋಗುತ್ತದೆ. ಒಳ್ಳೆಯದನ್ನು ಸಮಾಜ ಪ್ರೋತ್ಸಾಹ ಮಾಡಿ ಪ್ರೀತಿಸೋದನ್ನು ಕಲೀರಿ, ಸಪೋರ್ಟ್ ಮಾಡೋದನ್ನು ಕಲೀರಿ, ಬೆಂಬಲಿಸೋದನ್ನು ಕಲೀರಿ, ತನ್ನಿಂದ ತಾನೇ ಕೆಟ್ಟದ್ದು ಬಿಟ್ಟು ಹೋಗುತ್ತೆ. ಸಮಾಜದ ಸಾಧಕರನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ. ಇನ್ಯಾವುದೋ ಒಳ್ಳೊಳ್ಳೆ ಕೃಷಿ ಚೈತನ್ಯದ ಅವರಿಗೆ ತರಬೇತಿಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಆಗಬೇಕಾದ್ದು ಬೆಳಕು ಹಚ್ಚೋಣ. ಎಲ್ಲರೂ ಸಣ್ಣ ಸಣ್ಣ ಹಣತೆಗಳನ್ನು ಹಚ್ಚಿದರೆ ದೊಡ್ಡದಾದ ಬೆಳಕು ಸೃಷ್ಟಿಯಾಗತ್ತೆ. ಹಾಗಾಗಿ ಧನಾತ್ಮಕ ಪತ್ರಿಕೋದ್ಯಮ ವಿಜೃಂಭಿಸಬೇಕು ಅನ್ನುವಂತಹ ಬದ್ಧತೆಯನ್ನು, ಕನಸುಗಳನ್ನು ಸಂಪದ ಸಾಲು ಪತ್ರಿಕೆ ಇಟ್ಟುಕೊಂಡಿದೆ. ಇದಕ್ಕೆ ಹೆಮ್ಮೆ ಏನು ಅಂತಂದರೆ, ನಾವು ಶುರು ಮಾಡಿದ ಈ ಅಭಿಯಾನದ ಭಾಗವಾಗಿ ಬಹುತೇಕ ಮಾಧ್ಯಮಗಳು, ಎಲ್ಲವೂ ಅಲ್ಲ, ಒಂದಷ್ಟು ಮಾಧ್ಯಮಗಳು ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ.
ಈಗ ಹೆಚ್ಚಿನದಾಗಿ ಇದು ಯಾವ ಒಂದು ಜಿಲ್ಲೆಗಳಲ್ಲಿ ಜಾಸ್ತಿ ಅಂತ ಹೇಳ್ತೀರಾ ಸರ್?
ಇದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಚಂದಾದಾರರಿದ್ದಾರೆ. ಬಹಳ ವಿಶೇಷ ಅಂದರೆ ಕರ್ನಾಟಕದ ಆಚೆ ಇರುವಂತಹ ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರದ ಕನ್ನಡಿಗರಿಗೂ ಕೂಡ, ಭಾರತದಲ್ಲಾದರೆ ಪೋಸ್ಟ್ ಮುಖಾಂತರ ಹಾರ್ಡ್ ಕಾಪಿ ಹೋಗ್ತಾ ಇದೆ, ಅಂತಾರಾಷ್ಟ್ರದಲ್ಲಿಯೂ ಕೂಡ ಬೇರೆ ಬೇರೆ ದೇಶದಲ್ಲೂ ಇದ್ದಾರೆ, ಸಾಫ್ಟ್ ಕಾಪಿ ಮೂಲಕ ಅವರನ್ನು ತಲುಪ್ತಾ ಇದೆ.
ಕನ್ನಡಿಗರು ಅವರು ತಲುಪ್ತಾ ಇದೆ.
ಪ್ರತಿಯೊಬ್ಬರಿಗೂ ಕೂಡ ನಮಗೆ ಅಂಚೆ ಇಲಾಖೆಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೇವಲ 25 ಪೈಸಾ ಪೋಸ್ಟಲ್ ಚಾರ್ಜಿಗೆ ನಾವು ಇಡೀ ಭಾರತವನ್ನು ತಲುಪುವ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ.
ಚಾರ್ಜ್ ಮಾಡ್ತಾರೆ.
ಹಾಗಾಗಿ ಅವರಿಗೂ ಕೂಡ ಧನ್ಯವಾದಗಳು. ಹೀಗೆ ಪತ್ರಿಕೆ ಅಲ್ಲಲ್ಲಿ ತಲುಪತ್ತೆ. ಎಲ್ಲಿ ಜಾಸ್ತಿ ಇದೆ ಅಂದರೆ ಶಿವಮೊಗ್ಗ, ಉತ್ತರ ಕನ್ನಡ, ಬೆಂಗಳೂರು ಈ ಭಾಗದಲ್ಲಿ ಅತ್ಯಂತ ಹೆಚ್ಚು ಚಂದಾದಾರರಿದ್ದಾರೆ.
ಸ್ವಲ್ಪ.
ಬಟ್ ಎಲ್ಲ ರಾಜ್ಯ ಮತ್ತು ಅಂತಾರಾಜ್ಯದ ಮಟ್ಟದಲ್ಲಿ ಎಲ್ಲ ಕಡೆ ಕನ್ನಡಿಗರನ್ನು ಪತ್ರಿಕೆ ತಲುಪ್ತಾ ಇದೆ.
ಒಳ್ಳೆಯದು ಸರ್. ಇದುವರೆಗೆ ತಾವು ಧನಾತ್ಮಕ ಈ ಪತ್ರಿಕೆಯ ಅವಶ್ಯಕತೆ ಯಾಕಿದೆ ನಮಗೆ ಅಂತ ಅನ್ನೋದ್ರ ಬಗ್ಗೆ ಸಂಪೂರ್ಣ ತಮ್ಮ ಒಂದು ಸಂಪದ ಸಾಲಿನ ಮುಖಾಂತರ ತಾವು ತಿಳಿಸ್ಕೊಟ್ಟಿದ್ದೀರಾ. ಹೆಚ್ಚಿನ ಒಂದು ಮಾಹಿತಿ ಪಡೆಯಬೇಕಾದ್ರೆ ಇನ್ನೊಮ್ಮೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
9448219347 ಅಥವಾ ಗೂಗಲ್ನಲ್ಲಿ ಸಂಪದ ಸಾಲು ಅಂತ ಸರ್ಚ್ ಮಾಡಿ ಎಲ್ಲ ಮಾಹಿತಿಗಳು ಕೂಡ ಖಂಡಿತ ತಮಗೆ ಸಿಗತ್ತೆ.
ಆಕಾಶವಾಣಿ ಭದ್ರಾವತಿ ಮಾಧ್ಯಮದ ಮೂಲಕ ತಾವು ಇದುವರೆಗೆ ನಮ್ಮ ಯುವಕರಿಗೆ ಯಾರು ಈ ಪತ್ರಿಕೆ ಉದ್ಯಮದಲ್ಲಿ ತೊಡಗಿಸಿಕೊಳ್ಬೇಕು ಅಂತಂತ ಹೇಳಿ ಉತ್ಸುಕರಾಗಿದ್ದಾರೆ ಅವರಿಗೆ ಮತ್ತು ಕೇಳುಗರಿಗೆ ತಾವು ಸಂಪೂರ್ಣ ಸಂಪದ ಸಾಲಿನ ಮುಖಾಂತರ ತಮ್ಮ ಒಂದು ಮಾಹಿತಿ ನೀಡಿದ್ದೀರಾ. ಆಕಾಶವಾಣಿ ಭದ್ರಾವತಿ ಪರವಾಗಿ ತಮಗೆ ಮತ್ತೊಮ್ಮೆ ಧನ್ಯವಾದ ಹಾಗೂ ನಮಸ್ಕಾರ ಸರ್.
ತಮಗೂ ಕೂಡ ನನ್ನ ಪ್ರೀತಿಯ ಧನ್ಯವಾದಗಳು ಹಾಗೂ ಕೇಳುಗರಿಗೂ ಕೂಡ ಧನ್ಯವಾದಗಳು. ಯುವಕರಿಗೆ ತುಂಬ ದೊಡ್ಡ ಅವಕಾಶಗಳ ಮಹಾಪೂರ ಇದೆ. ಜಾಗತೀಕರಣದ ನಂತರದ ಕಾಲಘಟ್ಟದಲ್ಲಿ ಎಲ್ಲೇ ಕುಳಿತುಕೊಂಡು ಏನೆಲ್ಲ ಸಾಧಿಸಲಿಕ್ಕೆ ಅವಕಾಶಗಳಿದೆ, ಅದರಲ್ಲಿ ಪತ್ರಿಕೋದ್ಯಮವೂ ಒಂದು. ಸಂಪದ ಸಾಲು ಪತ್ರಿಕೆ ನಿಮ್ಮೆಲ್ಲರ ಜೊತೆ ಇರುತ್ತೆ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು ಮತ್ತು ನಮಸ್ಕಾರ.
ಯುವಕರಿಗೆ ಧನಾತ್ಮಕ ಪತ್ರಿಕೆಯ ಇಂದಿನ ಅವಶ್ಯಕತೆ ಈ ಕುರಿತು ಇದುವರೆಗೂ ಸಂಪದ ಸಾಲು ಕೌಟುಂಬಿಕ ಮಾಸಪತ್ರಿಕೆಯ ಸಂಪಾದಕರು ಹಾಗೂ ಯುವ ಪತ್ರಕರ್ತರಾದ ಶ್ರೀಯುತ ವೆಂಕಟೇಶ್ ಎಸ್. ಸಂಪ ಅವರೊಂದಿಗೆ ನಡೆದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಎಸ್.ಎಂ. ಸುಧಾಕರ್. ಇದು ಇಂದಿನ ಯುವವಾಣಿ.